In this video, ಈ ವಿಡಿಯೋದಲ್ಲಿ ಕೂಡ ಜನರಲ್ ಇಂಗ್ಲೀಷ್ ಪೇಪರ್ಗೆ ಸಂಬಂಧಪಟ್ಟ, ಅಂದರೆ ಪತ್ರಿಕೆ ಒಂದರ ಜನರಲ್ ಇಂಗ್ಲೀಷ್ ಪೇಪರ್ಗೆ ಸಂಬಂಧಪಟ್ಟಂಥ ಒಂದು ಸಿಲೆಬಸ್ ಹೇಳ್ತೇನೆ ಹೇಗಿರುತ್ತೆ ಅಂತ. ಇದು ಕೂಡ ಇಪ್ಪತ್ತೈದು ಅಂಕಗಳಿಗೆ ನಿಮಗೆ ಕೊಡ್ತಕ್ಕಂಥ ಒಂದು ಪತ್ರಿಕೆ ಇದು. ನೋಡೋಣ ಏನಿರುತ್ತೆ ಅಂತ. ಇಲ್ಲಿ ಲ್ಯಾಂಗ್ವೇಜ್ ಯೂಸ್ ಅಂತ ಇದೆ, grammar and functions of language, ಅಂದರೆ ಒಂದು ಭಾಷೆಯ ವ್ಯಾಕರಣ ಮತ್ತು ಅದರ ಕಾರ್ಯಗಳ ಬಗ್ಗೆ. ಪಾರ್ಟ್ಸ್ ಆಫ್ ಸ್ಪೀಚ್ ಓದ್ಕೊಳ್ಬೇಕು. ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ we will see the so many the so many classifications. ಅದರಲ್ಲಿ ನಿಮಗೆ ನೌನ್ ಇರುತ್ತೆ, ಪ್ರನೌನು, ವರ್ಬು, ಅಡ್ವರ್ಬು, ಪ್ರಿಪೋಸಿಷನ್ಸು, ಆರ್ಟಿಕಲ್ಸು ಎಲ್ಲವೂ ಇರುತ್ತೆ ಅಲ್ಲಿ. ಒಂದನ್ನು ಬಿಡದೆ ಓದಬೇಕು ನಿಮಗೆ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಇರ್ತಕ್ಕಂಥ ಎಲ್ಲ ವಿಷಯಗಳನ್ನು. ಇನ್ನು ಟೆನ್ಸ್ ಫಾರ್ಮ್ಸ್, ಮೂರು ಟೆನ್ಸ್ ಬರುತ್ತೆ, ಅದನ್ನು ಓದ್ಕೊಳ್ಬೇಕು. ಯಾವ್ಯಾವ ಟೆನ್ಸನ್ಸು ಹೆಂಗೆಲ್ಲ ಚೇಂಜ್ ಆಗುತ್ತೆ, ಪ್ರತಿಯೊಂದು ಟೆನ್ಸನ್ಸ್ ಟೆನ್ಸಸ್ಸಲ್ಲಿ ನಾವು ಬಳಸ್ತಕ್ಕಂಥ ಕೆಲವೊಂದು helping verbs, past tense verbs, present tense verbs, future tense verbs ಇವೆಲ್ಲ ಓದ್ಕೊಳ್ಬೇಕಾಗುತ್ತೆ. ಇನ್ನು ವರ್ಬ್ಸಲ್ಲಿ ಮತ್ತೆ ಕ್ಲಾಸಿಫಿಕೇಶನ್ ಮಾಡಿದ್ರೆ auxiliary, modals, participles, regular and irregular verbs, subject verb agreement ಅಂತ ಇದೆ, ಅದನ್ನು ಓದ್ಕೊಳ್ಬೇಕು. ಇನ್ನು ಆರ್ಟಿಕಲ್ಸ್ ಅಲ್ಲಿ ಎ ಆ್ಯಂಡ್ the ಬರುತ್ತೆ. ಎ ಮತ್ತೆ ಆ್ಯನು ಇಂಡೆಫಿನಿಟು, ದಾ ಬಂದ್ಬಿಟ್ಟು ಡೆಫಿನೆಟ್ ಆರ್ಟಿಕಲ್, ಅದ್ರ ಬಗ್ಗೆ ಓದ್ಕೊಳ್ಬೇಕು. ಆಕ್ಟಿವ್ ಅಂಡ್ ಪ್ಯಾಸಿವೈಸ್ ಬಗ್ಗೆ ಓದಬೇಕು. ಕ್ವಶನ್ ಟ್ಯಾಗ್ಸ್ ಬರುತ್ತೆ. ಫ್ರೇಮಿಂಗ್ ಕ್ವಶನ್ ಅಂದರೆ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಅದನ್ನು ನೀವು ನಿಮ್ಮ ಒಂದು ವಾಕ್ಯದಲ್ಲಿ ಕ್ವಶನ್ ಫ್ರೇಮ್ ಮಾಡಬೇಕು ಅಂತ ಕೇಳೋದು ಫ್ರೇಮಿಂಗ್ ಕ್ವಶನ್ನು, ಅದನ್ನು ನೋಡ್ಕೊಳ್ಬೇಕು. ಇನ್ನು ಲ್ಯಾಂಗ್ವೇಜ್ ಫಂಕ್ಷನಲ್ಲಿ ಸೊ ಪರ್ಮಿಷನ್ ತಗೊಳ್ಬೇಕಾದ್ರೆ ಲ್ಯಾಂಗ್ವೇಜ್ ಫಂಕ್ಷನ್ ಯಾವ್ದು ಬರುತ್ತೆ, ರಿಕ್ವೆಸ್ಟ್ ಮಾಡಬೇಕಾದ್ರೆ ಲ್ಯಾಂಗ್ವೇಜ್ ಫಂಕ್ಷನ್ ಯಾವ್ದು ಬರುತ್ತೆ, ಇನ್ನೂ ಹಲವಾರು ಸಂದರ್ಭಗಳಲ್ಲಿ ಹೇಗೆಲ್ಲ ಲ್ಯಾಂಗ್ವೇಜ್ ಫಂಕ್ಷನ್ ಯೂಸ್ ಮಾಡ್ತೀವಿ ಅದನ್ನು ಓದ್ಕೊಳ್ಬೇಕು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. So introduction oneself and others, seeking and giving information, asking for and giving directions, giving instructions, making a request, giving suggestions and advice, thanking, expressing one's opinion. ಇವೆಲ್ಲದರ ಸಂದರ್ಭಗಳಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ಯಾವ್ದು ಬರುತ್ತೆ ಅಂತ. ಇನ್ನು ವೆಕ್ಯಾಬ್ಯುಲರಿ ಸೆಕ್ಷನ್ ಅಲ್ಲಿ ಸಿನೋನಾಮ್ಸು, ಆಂಟನಿಮ್ಸು, ಪ್ರಿಫಿಕ್ಸಿಸ್ಸು, ಸಫಿಕ್ಸಿಸ್ಸು, ಹೋಮೋಫೋನ್ಸು, ಹೋಮೋನಿಮ್ಸು, collocations, word forms, one word substitutions, abbreviations, idioms, phrasal verbs, syllabifications. ಅದಾದಮೇಲೆ ರೀಡಿಂಗ್ ಕಾಂಪ್ರೆನ್ಷನ್, ಅಂದರೆ ಒಂದು ಓದ್ತಕ್ಕಂಥ ಗ್ರಹಿಕೆಗೆ ಸಂಬಂಧಪಟ್ಟಂಥ reading comprehension. So unfamiliar passage and poems, ಒಂದು ಮೇ ಬಿ ಪ್ಯಾಸೇಜ್ ಮತ್ತು ಪೊಯಮ್ ಕೊಡ್ತಾರೆ, ಅದಕ್ಕೆ ಪೂರಕವಾದಂಥ ಪ್ರಶ್ನೆ ಇರುತ್ತೆ. ನೀವು ಆ ಪ್ಯಾಸೇಜ್ ಮತ್ತು ಪೊಯಮನ್ನು ಓದ್ಕೊಂಡು ಆ ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕಾಗುತ್ತೆ. Rhyming words, rearrange letters ಮತ್ತು ವರ್ಡ್ ಸೆಂಟೆನ್ಸಸ್, ಅಂದರೆ ಆ ಕಡೆ ಈ ಕಡೆ ಇರತಕ್ಕಂಥ ಪದಗಳನ್ನು ಅರೇಂಜ್ ಮಾಡಿ ಬರೆಯುವಂಥದ್ದು, ಮತ್ತು ಪ್ರವರ್ಬ್ಸ್ ಓದ್ಕೊಳ್ಬೇಕು. ಇನ್ನು ಈ ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ನೋಡಿ ಇಲಾಖೆಯವರೇ ಒಂದಷ್ಟು ಸಜೆಸ್ಟ್ ಮಾಡಿರ್ತಕ್ಕಂಥ ಬುಕ್ಸ್ ಇದೆ, ಇವೆಲ್ಲ ಓದ್ಲಿಕ್ಕಾಗಲ್ಲ. ನನ್ನ ಪ್ರಕಾರ ಹೇಳಿದ್ನಲ್ಲ, ಎಲ್ಲದಕ್ಕೂ ವೆರಿ ಇಂಪಾರ್ಟೆಂಟು. ನೀವೇನು ಮಾಡಬೇಕು, K T B S text book ಓದಬೇಕು ಅಪ್ ಟು ಫೈವ್ ಟು ಟೆನ್ವರೆಗೆ. ಈ ಇಂಗ್ಲೀಷ್ ಬುಕ್ಸ್ ಭಾಷೆ ಬಂದರೆ ವೆಕಾಬ್ಯುಲರಿ ಸೆಕ್ಷನಲ್ಲಿ ನಿಮಗೆ ಗ್ಲಾಸರಿಲಿ ಏನೆಲ್ಲ ಇರುತ್ತೆ, ಇಂಗ್ಲೀಷ್ ಕಂಟೆಂಟು ಮತ್ತು ಗ್ರಾಮರು, ಅವುಗಳನ್ನು ಓದ್ಕೊಂಡ್ರೆ ಆಲ್ಮೋಸ್ಟ್ ನೀವು ಕವರಪ್ ಆಗಿಬಿಡುತ್ತೆ ಇಲ್ಲಿ. So class one to I think twelve text book ಅಂತ ಕೊಟ್ಬಿಟ್ಟಿದ್ದಾರೆ ಇಲ್ಲಿ, ಅಂದರೆ N C R T book ಓದಿ ಅಂತ. ಎಲ್ಲರೂ ಏನು N C R T book refer ಮಾಡಲ್ಲ. So N C R T book ಓದಬೇಕು ಅಂತಕ್ಕಂಥವ್ರು ನೀವು ಆ ಬುಕ್ಕನ್ನು ಬೇಕಾದ್ರೆ ಪರ್ಚೇಸ್ ಮಾಡಿ ಓದ್ಬೋದು. ಇನ್ನು D Ed methods of teaching English ಅಂತ, ಅದಂತೂ ಈಗ ಇಂಗ್ಲೀಷ್ ಟೀಚಿಂಗ್ ಮೆಥಡಲ್ಲಿ ನಿಮಗೆ ಅಲ್ಲೂ ಕೂಡ ಒಂದಷ್ಟು ವಿಷಯಗಳಿರುತ್ತೆ, ಅದು ಓದ್ಕೊಳ್ಳಿ.
And dictionary and thesaurus Cambridge Oxford, approach and methods in language teaching Jack C Richards and Theodore Rodrigues ಅಂತ ಇದೆ. English grammar and composition P V Wren and H Martin, essential English grammar so Raymond Murphy ಅಂತ. ಹೀಗೆ ಹಲವಾರು ಆಥರ್ಸ್ ಇರ್ತಕ್ಕಂಥ ಬುಕ್ಸಲ್ಲಿದೆ. ಟೆಲಿಗ್ರಾಮಲ್ಲಿ ಹಾಕ್ತೀನಿ ಬೇಕಾದ್ರೆ ನಾನು. ಸೊ ನಾನು ಕನ್ನಡಕ್ಕೆ ಹೇಗೆ ಹೇಳಿದೆ ಇಲ್ಲೂ ಕೂಡ ಅದೇ ಹೇಳ್ತೀನಿ. ಇಂಗ್ಲೀಷ್ ಗ್ರಾಮರಲ್ಲಿ ನೀವು ಒಂದು ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ಟ್ವೆಂಟಿ ಆ್ಯಂಡ್ ಅಬೋವ್ ಸ್ಕೋರ್ ಮಾಡಬೇಕಾದ್ರೆ ಯಾವ್ದಾದ್ರು ಒಂದು ಎರಡರಿಂದ ಮೂರು ಒಳ್ಳೆ ಬುಕ್ಸನ್ನ ರೆಫರ್ ಮಾಡ್ಕೊಳ್ಳಿ. ಇಲ್ಲಿ ಇಂಗ್ಲೀಷ್ ಸಿಲೆಬಸ್ ನೋಡ್ಕೊಳ್ಳಿ, ಜನರಲ್ ಇಂಗ್ಲೀಷ್ ಸಿಲೆಬಸ್ಸನ್ನು. ಸೊ ಯಾವ್ಯಾವ ಬುಕ್ಸಲ್ಲಿ ಈ ಸಿಲೆಬಸ್ ಕವರ್ ಆಗಿದೆ, ಒಂದು ಎರಡರಿಂದ ಬುಕ್ ಆಗ್ಬಿಟ್ರೆ ನಿಮಗೆ ಒಂದರಲ್ಲಿ ಮಿಸ್ ಆಗಿದ್ರೆ ಮತ್ತೊಂದರಲ್ಲಿ ಇರುತ್ತೆ ಅದು. ಹಾಗಾಗಿ ಕಡಿಮೆ ಅಂದ್ರೆ ಒಂದು ಮೂರು ಬುಕ್ ರೆಫರ್ ಮಾಡಿದ್ರೆ ನೀವು ಆಲ್ಮೋಸ್ಟ್ ಇದನ್ನು ಅಭ್ಯಾಸ ಮಾಡಲಿಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ ಪತ್ರಿಕೆ ಒಂದರ ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂಥ ಸಿಲೆಬಸ್ ಹೇಳಿದ್ರೆ. ಸೊ ಮುಂದಿನ ವಿಡಿಯೋಗಳಲ್ಲಿ ಸೊ ಎಲ್ಲ ಸಬ್ಜೆಕ್ಟ್ಸು ನಿಮಗೆ ಸಿಲೆಬಸ್ಸನ್ನು ಹೇಳ್ತಾ ಹೋಗ್ತೀನಿ. ಸೊ ಧನ್ಯವಾದ ಇಷ್ಟೊತ್ತು ವಿಡಿಯೋನ ವಾಚ್ ಮಾಡಿದ್ದಕ್ಕೆ.